ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾದಂತಹ vinay gowda ಹಾಗೂ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾದಂತಹ ರಜತ್ ಅವರು ಇತ್ತೀಚೆಗೆ ಒಂದು ಕೇಸ್ನಲ್ಲಿ ಸಿಕ್ಕಾಕೊಂತಾರೆ. ಆ ಕೇಸ್ನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತೆಗೆದುಕೊಳ್ಳೋಣ. ಇಲ್ಲಿ vinay gowda ಮತ್ತು ರಜತ್ ಅವರು ಪುಷ್ಪ ಮೂವಿ ಗೆಟಪ್ ಮತ್ತು ದರ್ಶನ್ ಸರ್ ಅವರ ಗೆಟಪ್ ಗಳನ್ನ ಹಾಕಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀಲ್ಸ್ ಅನ್ನ ಅಪ್ಲೋಡ್ ಮಾಡಿರುತ್ತಾರೆ. ಸ್ನೇಹಿತರೆ, ಬರೀ ರೀಲ್ಸ್ ಅನ್ನೇ ಅಪ್ಲೋಡ್ ಮಾಡಿದ್ದರೆ ಇಷ್ಟು ದೊಡ್ಡದಾದಂತಹ ಕಾಂಟ್ರವರ್ಸಿ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಆದ್ರೆ ಇಲ್ಲಿ ರಜತ್ ಮತ್ತು ವಿನಯ್ ಅವರು ರೀಲ್ಸ್ ಮಾಡುವ ಹುಚ್ಚಾಟದಲ್ಲಿ ಮಚ್ಚನ್ನ ಹಿಡಿದುಕೊಂಡು ರೀಲ್ಸ್ ಮಾಡುತ್ತಾರೆ. ಸ್ನೇಹಿತರೆ, ಈ ಕಡೆ ರಜತ್ ಅವರು ವಿನಯ್ ಅವರು ಏನೋ ರೀಲ್ಸ್ ಮಾಡಿದ್ರು, ಆದ್ರೆ ಇದರಿಂದ ಪೊಲೀಸರು ಅವರನ್ನೇಕೆ ಬಂಧನ ಮಾಡಿದರು ಎಂಬ ಪ್ರಶ್ನೆ ಎಷ್ಟೋ ಜನಕ್ಕೆ ಕಾಡುತ್ತಿರುತ್ತೆ. ಸ್ನೇಹಿತರೆ, ಪೊಲೀಸರು ಬಂಧಿಸಲು ಕಾರಣ ಏನೆಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಮಾರಕಾಸ್ತ್ರಗಳನ್ನ ಹೊರಗಡೆ ಅಂದರೆ ಸಮಾಜದಲ್ಲಿ ಬಳಸುವಂತಿಲ್ಲ. ಆ ರೀತಿಯಾಗಿ ಏನಾದರೂ ಬಳಸಿದರೆ ಮಾರಕ ಶಸ್ತ್ರಾಸ್ತ್ರಗಳ ಉಲ್ಲಂಘನೆ ಕಾಯ್ದೆಯಡಿ ಅವರನ್ನ ಬಂಧಿಸಲಾಗುತ್ತದೆ. ಇಲ್ಲಿ vinay gowda ಮತ್ತು ರಜತ್ ಅವರು ಮಾರಕ ಶಸ್ತ್ರಾಸ್ತ್ರಗಳನ್ನು ಬಳಸಿದ್ದಾರೆ ಎಂಬ ಕಾರಣದಿಂದ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿಸುವುದಷ್ಟೇ ಅಲ್ಲ, ಅವರ ಮೇಲೆ ಎಫ್ಐಆರ್ ಸಹಿತ ಆಗಿದೆ. ಇಲ್ಲಿ vinay gowda ಮತ್ತು ರಜತ್ ಅವರ ಬಂಧನ ಆದ ನಂತರ ಒಂದು ಬಾರಿ ಅವರನ್ನ ಬಿಟ್ಟು ಕಳಿಸಿರುತ್ತಾರೆ. ಅಂದ್ರೆ ಅವರು ಯಾವ ಮಚ್ಚನ್ನ ಬಳಸಿದ್ರು ಎಂಬುದನ್ನ ನೋಡಿ ಅವರನ್ನ ಬಿಟ್ಟು ಕಳಿಸಿರುತ್ತಾರೆ. ಇಲ್ಲಿ ರಜತ್ ಅವರ ಪತ್ನಿ ಪೊಲೀಸ್ ಸ್ಟೇಷನ್ಗೆ ಆ ಮಚ್ಚನ್ನ ತಂದು ಕೊಟ್ಟಿರುತ್ತಾರೆ. ಬಟ್ ಆದ್ರೆ ಇಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಅವರ ಹೆಂಡತಿ ಆ ಮಚ್ಚನ್ನ ಅಂದ್ರೆ ರಜತ್ ಮತ್ತು ವಿನಯ್ ಅವರು ಬಳಸಿರುವಂತಹ ಆ ಮಚ್ಚನ್ನ ತಂದು ಕೊಟ್ಟಿರುವುದಿಲ್ಲ, ಬೇರೆ ಮಚ್ಚನ್ನೇ ತಂದು ಕೊಟ್ಟಿರುತ್ತಾರೆ. ಆ ಕಾರಣದಿಂದ ಈ ಸರ್ತಿ ಪೊಲೀಸರು ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ. ಈ ಕೇಸ್ನಲ್ಲಿ ತುಂಬಾ ಗಂಭೀರವಾಗಿ ಇನ್ವೆಸ್ಟಿಗೇಷನ್ ಮಾಡುತ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ರಜತ್ ಮತ್ತು ವಿನಯ್ ಅವರು ಮಚ್ಚನ್ನ ಯಾವುದು ಬಳಸಿದ್ದಾರೆ ಎಂಬುದರ ಬಗ್ಗೆ ಈಗಾಗಲೇ ಅಂದ್ರೆ ಇಲ್ಲಿ ರಜತ್ ಅವರು ಹೇಳಿರ್ತಾರೆ, ಸಟ್ಟಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ಸಟ್ಟಲ್ಲಿ ಕೊಟ್ಟಿರುವಂತಹ ಮಚ್ಚನ್ನ ಬಳಸಿದೀವಿ ಅಷ್ಟೇ, ಅದನ್ನ ಹೊರತುಪಡಿಸಿ ನಾವು ಏನೂ ಮಾಡಿಲ್ಲ ಅಂತ ಹೇಳಿದರೆ, ಸಟ್ಟಿಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಅಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ಮಚ್ಚುಗಳು ದೊರೆತಿಲ್ಲ. ಅದಕ್ಕಾಗಿ ಇಲ್ಲಿ ವಿನಯ್ ಮತ್ತು ರಜತ್ ಅವರಿಗೆ ಗಂಭೀರವಾದಂತಹ ತರಾಟೆಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು ಪೊಲೀಸರು. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿದ್ದೇ ಇರಬಹುದು, ಇಲ್ಲಿ ಡೆವಿಲ್ ಚಿತ್ರದಲ್ಲಿ ವಿನಯ್ ಮತ್ತು ರಜತ್ ಅವರು ಖಳನಾಯಕನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಬೆನ್ನಲ್ಲೇ ದರ್ಶನ್ ಸರ್ ಅವರ ಮೂವಿಗಳ ಕ್ಲಿಕ್ ಗಳಿಗೆ ಇಲ್ಲಿ ರಜತ್ ಅವರು ರೀಲ್ಸ್ ಮಾಡುತ್ತಿದ್ದರು. ಅದರಂತೆ ಈ ಸರ್ತಿಯು ರೀಲ್ಸ್ ಮಾಡಿ ಈ ರೀತಿಯಾದಂತಹ ಎಡವಟ್ಟಿಗೆ ಸಿಕ್ಕಾಕಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ vinay gowda ಮತ್ತು ರಜತ್ ಅವರ ಜಾಮೀನಿಗೆ ಅವರವರ ವಕೀಲರು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇಲ್ಲಿ ಪೂರ್ತಿ ಇನ್ವೆಸ್ಟಿಗೇಷನ್ ಆಗುವವರೆಗೂ ಆ ರೀತಿಯಾದಂತಹ ಯಾವುದೇ ಜಾಮೀನು ಅವರಿಗೆ ಸಿಗುವುದಿಲ್ಲ ಅಂದುಕೊಳ್ಳುತ್ತೇನೆ. ಅದು ಅಲ್ಲದೆ ರಜತ್ ಅವರು ಇಲ್ಲಿ ಸಟ್ನವರು ಯಾವ ಮಚ್ಚನ್ನ ಕೊಟ್ಟಿದ್ರು ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕಾಗಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲೇ ಇದ್ವಿ. ಆ ಟೈಮ್ ಅಲ್ಲಿ ಪೊಲೀಸರಿಗೆ ಅದನ್ನ ಯಾವ ಮಚ್ಚನ್ನು ಅವರು ಕಳಿಸಿದ್ದಾರೆ ಎಂಬುದು ನಮಗೆ ತಿಳಿದು ಬಂದಿಲ್ಲ ಅನ್ನೋ ರೀತಿ ಸಹಿತ ಮಾತನಾಡಿದ್ದಾರೆ.
ನಿಮ್ಮ ರಜತ್ ಬುಜ್ಜಿ. ಆಕ್ಚುಲಿ ನೀವೆಲ್ಲ ನೋಡ್ತಿರೋ ಥರನೇ ಏನೋ ಒಂದು ಚಿಕ್ಕ ವಿಷಯ ಅದು. ರೀಲ್ಸ್ ಮಾಡಿದ್ವಿ ನಾವು, ನಾನು ವಿನಯ್.
ಅದು ಸುಮ್ಮನೆ ನಾವು ಬೀಯಿಂಗ್ ಅನ್ ಆಕ್ಟರ್ ನಾವು ಅದನ್ನ ಮಾಡಿದ್ವಿ ಹೊರತು ಇಲ್ಲ ಏನೋ ಕೆಟ್ಟದಾಗಿ ಪ್ರಮೋಷನ್ ಮಾಡೋದಾಗ್ಲಿ, ಇಲ್ಲ ಅದರಿಂದ ಏನಾದ್ರು ಕೆಟ್ಟದ್ ಕಲಿ ಜನ ಅನ್ನೋದು ಮಾಡೋ ಇಂಟೆನ್ಷನ್ ನಮ್ದು ಇರ್ಲಿಲ್ಲ. ಬಟ್ ಅದೇ ನಿನ್ನೆ ನಾವು ಒಳಗಿದ್ದ ಕಾರಣ ಪಾಪ ಸೆಟ್ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರು ಪ್ರಾಪರ್ಟಿಗಳನ್ನ ಕಳ್ಸಿಕೊಟ್ಟಿದ್ದಾರೆ. ಯಾವ್ದು ಕಳ್ಸಿಕೊಟ್ರು, ಏನ್ ಕಳ್ಸಿಕೊಟ್ರು ಅಂತ ನಮಗೂ ಗೊತ್ತಿರ್ಲಿಲ್ಲ. ನಾವು ಒಳಗೆ ಇವ್ರ ಹತ್ರ, ಸಬ್ ಇನ್ಸ್ಪೆಕ್ಟರ್ ಹತ್ರ ಕೂತಿದ್ದ ಕಾರಣ ನಮಗೂ ಗೊತ್ತಿರ್ಲಿಲ್ಲ. ಆಮೇಲೆ ನಾವು ಇನ್ ಡೆಪ್ತ್ ಆಗಿ ಅದನ್ನೆಲ್ಲ ನೋಡೂ ಇರ್ಲಿಲ್ಲ. ಸೊ ಅದು ಅರ್ಜೆಂಟ್ ಆಗಿ ಯಾವ್ದೋ ಕಳ್ಸಿದ್ರು. ಸೊ ಅದ್ ನೋಡ್ರೆ ಅದೇನೋ ತಪ್ಪಾಗಿದೆ ಅಂತ ಬಂತು. ಯಾವುದೇ ಕಾರಣಕ್ಕೂ ಪೊಲೀಸ್ ಅವ್ರನ್ನ ಮಿಸ್ಗೈಡ್ ಮಾಡೋದಾಗ್ಲಿ, ಇಲ್ಲ ಪೊಲೀಸ್ ಅವ್ರಿಗೆ ಸುಳ್ಳು ಹೇಳೋದಾಗ್ಲಿ ನಾವು ಯಾವ್ದು ಕೆಲಸ ಮಾಡಿಲ್ಲ. ಇದನ್ನ ದಯವಿಟ್ಟು ಬೇರೆ ತರ ತಿರ್ಗ್ಸಕ್ಕೆ ಹೋಗ್ಬೇಡಿ. ಬಟ್ ಅದೇ ಸೆಟ್ ಪ್ರಾಪರ್ಟಿನ ಇವಾಗ ನಾವು ಹೋಗ್ತಾ ಇದೀವಿ, ತರಿಸ್ತೀವಿ. ಇದನ್ನ ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ, ಏನೇ ಇದ್ರೂ ಹೇಳಿ. ಯಾಕಂದ್ರೆ ನಾವು ಯಾವ್ದು ಬೇಕಂತ ಯಾರು ಮಾಡಿಲ್ಲ ಇಲ್ಲಿ. ಹಂಗಿದ್ದಾಗ ಇದು ಬೇಕಂತ ಮಾಡಿದ್ವಿ, ಬೇಕಂತ ಮಾಡಿದ್ವಿ, ಇಲ್ಲ ಪೊಲೀಸವ್ರನ್ನ ಮಿಸ್ಗೈಡ್ ಮಾಡಕ್ ಟ್ರೈ ಮಾಡಿದ್ವಿ ಅನ್ನೋದೆಲ್ಲ ಹೇಳೋದು ಚೆನ್ನಾಗಿ ಕಾಣಿಸಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you so much.
ಸ್ನೇಹಿತರೆ, ಇಲ್ಲಿ ರಜತ್ ಮತ್ತು vinay gowda ಅವರ ಕೇಸಿನಲ್ಲಿ ಯಾವ ರೀತಿಯಾದಂತಹ ತನಿಖೆಗಳಾಗುತ್ತವೆ ಮತ್ತು ಯಾವ ರೀತಿಯಾದಂತಹ ಶಿಕ್ಷೆ ಆಗುತ್ತದೆ, ಅವರ ಮಾರಕಾಸ್ತ್ರವನ್ನ ಬಳಸಿದ್ದೇ ಆದಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಶಿಕ್ಷೆ ಆಗುತ್ತದೆ ಅಂತ ನಾವು ಕಾದು ನೋಡಬೇಕಾಗುತ್ತದೆ. ಈಗಾಗಲೇ ಅವರು ಬಳಸಿರುವಂತಹ ಮಾರಕಾಸ್ತ್ರವನ್ನ ಬದಲಿಸಿದ್ದಾರೆ ಎಂಬ ಮಾಹಿತಿಗಳು ಸಹಿತ ಕೇಳಿ ಬರ್ತಿವೆ. ಇದರ ಬಗ್ಗೆ ನಾನು ಆಗ್ಲೇ ಹೇಳಿದಂತೆ ರಜತ್ ಮತ್ತು vinay gowda ಅವರು ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ವಿ, ಅದರ ಬಗ್ಗೆ ನಮಗೆ ಗೊತ್ತಿಲ್ಲ ಅನ್ನೋ ರೀತಿ ಮಾತನಾಡಿದ್ದಾರೆ. ಈ ಕೇಸ್ನಲ್ಲಿ ಸಂಪೂರ್ಣ ತನಿಖೆ ಆದ ನಂತರ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ದೊರೆಯುತ್ತದೆ ಅಂತ ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಶಿವಂ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.